ಮಂಗಳೂರು ವಿಶ್ವವಿದ್ಯಾನಿಲಯದ ಎಂಬಿಎ ಟೂರಿಸಂ ವಿಭಾಗದ ವತಿಯಿಂದ ಮಂಗಳ ಸಭಾಂಗಣದ ಬಳಿ ಎರಡು ದಿನಗಳ ಕಾಲ ನಡೆಯಲಿರುವ ಇಥೋಪಿಯಾ ಎರಡು ಸಾವಿರದ ಇಪ್ಪತ್ತ ಐದು ಆಹಾರ ಮೇಳವನ್ನ ಮಂಗಳೂರು ವಿವಿ ಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ ಅವರು ಗುರುವಾರದಂದು ಉದ್ಘಾಟಿಸಿದರು. ಆಹಾರ ಮೇಳವನ್ನ ಮಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ ಉದ್ಘಾಟಿಸಿ ಬಳಿಕ ಮಾತನಾಡಿ, ವಿಶ್ವವಿದ್ಯಾಲಯದ ಎಂಬಿಎ ಟೂರಿಸಂ ವಿಭಾಗದ ವತಿಯಿಂದ ನಡೆಯುವ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಜೋಡಿಸುವ ಮೂಲಕ ಪ್ರೇಕ್ಷಕರನ್ನ ತಮ್ಮತ್ತ ಸೆಳೆದುಕೊಳ್ಳಲು ವಿದ್ಯಾರ್ಥಿಗಳು ಉತ್ತಮ ಪ್ರಯೋಗವನ್ನ ಮಾಡಿದ್ದಾರೆ. ಜೊತೆಗೆ ಹೊರದೇಶದ ವಿದ್ಯಾರ್ಥಿಗಳ ಭಾಗವಹಿಸಿಕೆ ಕೂಡ ಇಲ್ಲಿ ವಿಶೇಷ ಎಂದರು. ಸಾಮಾನ್ಯವಾಗಿ ಇಂತಹ ಕಾರ್ಯಕ್ರಮಗಳಿಂದ ಹೊರಗಡೆಯಿಂದ ಆಹಾರಗಳನ್ನು ತಂದು ವ್ಯಾಪಾರ ಹೇಗೆ ಮಾಡಬೇಕು ಮತ್ತು ಗ್ರಾಹಕರ ಜೊತೆ ಹೇಗೆ ಮಾತನಾಡಬೇಕು, ಮಾಡಿದ ಆಹಾರವನ್ನ ಗ್ರಾಹಕರಿಗೆ ಹೇಗೆ ವಿತರಿಸಬೇಕು ಎಂಬ ಬಗ್ಗೆ ವ್ಯಾವಹಾರಿಕ ಜ್ಞಾನ ವಿದ್ಯಾರ್ಥಿಗಳಿಗೆ ಸಿಗ್ತದೆ ಎಂದರು. ಈ ಸಂದರ್ಭದಲ್ಲಿ ಮಂಗಳೂರು ವಿವಿ ಕುಲಸಚಿವರಾದ ಕೆ ರಾಜು ಮೊಗವೀರ, ಎಂಬಿಎ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ನಾಯಕ್, ವಿದ್ಯಾರ್ಥಿ ಕ್ಷೇಮ ಪಾಲನಾ ವಿಭಾಗದ ನಿರ್ದೇಶಕರಾದ ಪ್ರೊಫೆಸರ್ ಪ್ರಶಾಂತ್ ನಾಯಕ್, ಪ್ರಾಧ್ಯಾಪಕರಾದ ಡಾಕ್ಟರ್ ಜೋಸೆಫ್ ಪಿಡಿ ಮೊದಲಾದವರು ಉಪಸ್ಥಿತರಿದ್ದರು. ಇನ್ನು ಮಂಗಳೂರು ವಿವಿಯಲ್ಲಿ ಕಲಿತಾ ಇರುವ ವಿದ್ಯಾರ್ಥಿಗಳ ಜೊತೆಗೆ ವಿದೇಶಿ ವಿದ್ಯಾರ್ಥಿಗಳು ಕೂಡ ಅವರ ದೇಶದ ತಿಂಡಿ ತಿನಿಸುಗಳನ್ನು ತಯಾರಿಸಿ ಇಂದಿನ ಈ ಆಹಾರ ಮಳಿಗೆಯಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಆಹಾರಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡ್ತೇವೆ. ಬೇರೆ ಬೇರೆ ಊರಿನ ಬೇರೆ ಬೇರೆ ಹೆಸರಿನ ಆಹಾರದ ಜೊತೆಗೆ ನಮ್ಮೂರಿನ ತಿಂಡಿ ಸವಿಯೋದು ಕೂಡ ಖುಷಿ.
ಅವಕಾಶ ಇದು. ನಮ್ಮ ಟೂರಿಸಂ ವಿಭಾಗದ ಅಧ್ಯಾಪಕ ಮಿತ್ರರು ಮತ್ತು ವಿದ್ಯಾರ್ಥಿಗಳಿಗೆ ನಾನು ಎಪ್ರಿಷಿಯೇಟ್ ಮಾಡ್ತೇನೆ ಮತ್ತು ಕಂಗ್ರ್ಯಾಚುಲೇಟ್ ಮಾಡ್ತೇನೆ. ಒಂದು ಹೊಸ ಎಕ್ಸ್ಪೆರಿಮೆಂಟ್ ಕ್ಯಾಂಪಸ್ನಲ್ಲಿದ್ದು, ಒಂದು ಕಡೆಯಿಂದ ನಮ್ಮ ವಿದ್ಯಾರ್ಥಿ ಸ್ನೇಹಿತರ ಸಂಭ್ರಮ ನಡೀತಾ ಇದೆ, ಇನ್ನೊಂದು ಕಡೆ ಅವರಿಗೋಸ್ಕರವೇ ಒಂದು ಫುಡ್ ಫೆಸ್ಟಿವಲ್ ಮಾಡಿದ್ದಾರೆ. ಮಾಡಿರೋದು ಟೂರಿಸಂ ಡಿಪಾರ್ಟ್ಮೆಂಟ್ ಅವರು. ನಿಮಗೆ ಗೊತ್ತಿದೆ, ಟೂರಿಸಂ ಡಿಪಾರ್ಟ್ಮೆಂಟ್ ಯಾವಾಗಲೂ ಪ್ರೇಕ್ಷಕರನ್ನ ಅಟ್ರಾಕ್ಟ್ ಮಾಡಲಿಕ್ಕೆ ಸುಮಾರು ಕೆಲಸ ಕೈಗೊಳ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ವಿದ್ಯಾರ್ಥಿ ಸ್ನೇಹಿತರು ಒಳ್ಳೆ ಕೆಲಸ ಮಾಡಿದ್ದಾರೆ. ಮುಖ್ಯ ಏನು ಅಂತಂದ್ರೆ, ನಮ್ಮಲ್ಲಿರುವ ಎಲ್ಲ ಫಾರಿನ್ ವಿದ್ಯಾರ್ಥಿಗಳು, ವಿದೇಶದಿಂದ ಬಂದಿರುವ ಎಲ್ಲ ವಿದ್ಯಾರ್ಥಿಗಳು ಅವರವರ ಊರಿನ ಡಿಶ್ ಅನ್ನ ಅಲ್ಲಿ ಪ್ರಿಪೇರ್ ಮಾಡ್ಕೊಂಡು ತಗೊಂಬಂದಿದ್ದಾರೆ. ಫುಡ್ ನಮ್ಮ ದೇಶದಲ್ಲಿ ಬಹಳ ದೊಡ್ಡ ವಿಷಯ. ಹಾಗಾಗಿ ಇದೊಂಥರದಲ್ಲಿ ಫುಡ್ ಡಿಪ್ಲೊಮ್ಯಾಸಿ. ಊಟ ಯಾವುದಾದ್ರೇನು, ಬೇರೆ ಬೇರೆ ಊರಿನ ಹೆಸರಿನಲ್ಲಿ ಸರ್ವ್ ಮಾಡೋ ಫುಡ್ ಜೊತೆಗೆ ಸುಮಾರು ಪ್ರೀತಿ ಇರ್ತದೆ. ಹಾಗಾಗಿ ಅವರೆಲ್ಲರೂ ನೋಡಿದ್ರಿ ತಾವು, ತುಂಬಾ ಪ್ರೀತಿಯಿಂದ ಎಲ್ಲರಿಗೂ ಸರ್ವ್ ಮಾಡ್ತಾ ಇದ್ದಾರೆ ಮತ್ತು ಸಂತೋಷ ಪಡ್ತಾರೆ. ನಮ್ಮೂರ್ದು ಫುಡ್ ಇದು, ಹಿಂಗೆ ಪ್ರಿಪೇರ್ ಮಾಡೋದು ಅಂತ ಹೇಳ್ತಿದ್ದಾರೆ. I am so happy, I must be very happy with my colleagues. ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಥರದ ಫುಡ್ ಫೆಸ್ಟಿವಲ್ ಆಗ್ತಾ ಇರಲಿ, ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಊರಿನ ದೇಶದ ಫುಡ್ ಪರಿಚಯ ಮಾಡಿಕೊಡ್ಲಿ. ಹೆಚ್ಚು ಅಲ್ಲಿ ಬ್ಯುಸಿ ಆಗಿರೋದು ನಮ್ಮ ಮಂಗಳೂರದು ಬಿರಿಯಾನಿ. ಹಾಗಾಗಿ ಏನೇ ಆಗಲಿ ಮ್ಯಾಂಗ್ಳೂರ್ದು ಫುಡ್ ಎಲ್ಲರೂ ಇಷ್ಟಪಡ್ತಾರೆ. ಅಲ್ಲಿ ನೋಡಿದ್ರಲ್ಲ ಕ್ರೌಡ್ ಎಷ್ಟಿತ್ತು ಅಂತ. ಬಿರಿಯಾನಿ ಕೌಂಟರ್ನಲ್ಲಿ ಜಾಸ್ತಿ ಜನ ಇದ್ದಾರೆ, ಕೋರಿ ರೊಟ್ಟಿ ಕೌಂಟರ್ನಲ್ಲೂ ಜಾಸ್ತಿ ಜನ ಇದ್ದಾರೆ. ಮಕ್ಕಳಿಗೆ ಮತ್ತು ಆರ್ಗನೈಸರ್ಸ್ಗೆಲ್ಲ ನಾನು ನನ್ನ ಅಭಿನಂದನೆಗಳನ್ನು ಹೇಳಿ ನಿಮಗೂ ಕೂಡ thanks. ಇಲ್ಲ, ಇದು ಮೊದಲನೇ ಸಾರಿ ಸಂಭ್ರಮದ ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಫುಡ್ ಫೆಸ್ಟಿವಲ್ ಮಾಡ್ತಾ ಇರೋದು.
ಲಿಮಿಟೆಡ್ ಎಷ್ಟು? ಓಕೆ, ಹಾಂ ಹಾಂ ಓಕೆ ಹಾಂ
ವಿಶೇಷ ಏನು ಅಂತಂದ್ರೆ, ಫಾರಿನ್ ಸ್ಟೂಡೆಂಟ್ಸ್ಗಳು ಅದರಲ್ಲಿ ಭಾಗವಹಿಸಿರೋದು.
ಹ್ಞೂ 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 ಹ್ಞೂ
ಅಫ್ಘಾನಿಸ್ತಾನದವರು ಮತ್ತೆ ನಮ್ದು ಸೌತ್ ಆಫ್ರಿಕನ್ ನೇಷನ್ಸ್ ಅಂತ ಬಂದಿರೋ ಮೂರು ಕಂಟ್ರಿ ಇದ್ದಾರೆ.
ಹ್ಞೂ
ಬಹಳ ಮುಖ್ಯವಾಗಿ ನಮ್ಮ ಶ್ರೀಲಂಕನ್ ಸ್ನೇಹಿತರು ಫುಡ್ ಪ್ರಿಪೇರ್ ಮಾಡಿದ್ದಾರೆ.
ಹ್ಞೂ
ಅವ್ರದ್ದು ಫುಡ್ ನಮ್ದು ಇಂಡಿಯಾ ಫುಡ್ಗೆ ಸ್ವಲ್ಪ ರಿಲೇಟ್ ಆದರೂ ಕೂಡ ಬಹಳ ವ್ಯವಸ್ಥಿತವಾಗಿ ಅದನ್ನು
ಸರ್, ನೀವು ಅವ್ರ ಮಿಸಸ್ಗೆ ಹೇಳಿದಿರಾ?
ಹ್ಞೂ ಹ್ಞೂ
ಮಾಡಿದ್ದಾರೆ. ಖುಷಿ ಆಗ್ತಾ ಇದೆ
ಮಿಸಸ್ ಮಿಸಸ್ಗೆ ಹೇಳಿದ್ರಾ?
ಹ್ಞೂ
ನಮ್ಮ ಮಕ್ಕಳು ಈ ರೀತಿ
ಇನ್ಫಾರ್ಮ್ ಹರ್
ಹ್ಞೂ
ಆ, ತುಂಬಾ ಎಂಥೂಸಿಯಾಸ್ಟಿಕ್ ಆಗಿದ್ದಾರೆ.
ಮಾಡಿದ್ದಾರೆ. Is okay.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಗೊತ್ತಿದೆ ಫುಡ್ ಮ್ಯಾಜಿಕ್ ಏನು ಅಂತ ಅವ್ರಿಗೆ ಗೊತ್ತಿದೆ.
ಹ್ಞೂ
ಹಾಗಾಗಿ they have used food to you know attract people.
This is first time ಅವ್ರು ಬಂದಿರೋದೇ.
ಹ್ಞೂ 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 ಯಾವ ಟೇಸ್ಟ್ ಮಾಡಿ ಸರ್?
ಖುಷಿ ಆಯ್ತು.
ಯಾವ ಫುಡ್ ಟೇಸ್ಟ್ ಮಾಡಿದ್ದು?
ನಾನು ಅಫ್ಘಾನಿಸ್ತಾನದ ಒಂದು ಕೇಕ್ ಪೀಸ್ ಟೇಸ್ಟ್
ಅವ್ರಿಗೇನು ಮೆಡಿಸಿನ್ ಇಲ್ಲ.
ಹ್ಞೂ ಓಕೆ.
ಮಾಡಿದೆ. ಅದಕ್ಕೆ ಅವರು ಹನಿಯೆಲ್ಲ ಹಾಕ್ಕೊಟ್ರು.
ಹ್ಞೂ
ತುಂಬಾ ಸ್ಟ್ರೆಸ್ ಇತ್ತು.
ಆ, ಮೊಟ್ಟೆ ಹಾಕಿದ್ದಾರೆ ಅದರಲ್ಲಿ.
ಹ್ಞೂ
That egg taste I did not like, but honey was very nice.
ಹ್ಞೂ ಹ್ಞೂ.
That's it.